ವೃದ್ಧಾಶ್ರಮದಲ್ಲಿ ಕೇಕ್ ಕತ್ತರಿಸಿ ಉಪಹಾರ ನೀಡಿ ಪತ್ರಕರ್ತ ನಿಂಪು ಸುರೇಶ್ ಹುಟ್ಟುಹಬ್ಬ ಆಚರಣೆ. ಕೊಳ್ಳೇಗಾಲ ಪಟ್ಟಣದ ಭೀಮನಗರದ ನಿವಾಸಿ, ಹಿರಿಯ ಹೋರಾಟಗಾರ, ಆದಿ ದ್ರಾವಿಡ ಹೋರಾಟ ಸಮಿತಿಯ ಸಂಚಾಲಕ, ವಿಚಾರವಂತರು ಹಾಗೂ ನಿಂಪು ವಾರ್ತೆ ಪತ್ರಿಕೆಯ ವರದಿಗಾರರಾದ ಸುರೇಶ್ ರವರು ತಮ್ಮ ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಹನೂರು ತಾಲೂಕಿನ ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಕೌದಳ್ಳಿ ಗ್ರಾಮದಲ್ಲಿರುವ ಕರುಣಾಭವನ ವೃದ್ಧಾಶ್ರಮದಲ್ಲಿರುವಂತಹ ಮಹಿಳಾ ವಯೋವೃದ್ಧರ ಸಮ್ಮುಖದಲ್ಲಿ ಕೇಕ್ ಕತ್ತರಿಸಿ ಒಂದೊತ್ತಿನ ಬಿರಿಯಾನಿ ಊಟದ ವ್ಯವಸ್ಥೆ ಮಾಡಿ ಸರಳವಾಗಿ ಆಚರಿಸಿಕೊಂಡ್ರು. ಸರಳವಾಗಿ ಹುಟ್ಟುಹಬ್ಬ ಆಚರಿಸಿಕೊಂಡು ಮಾತನಾಡಿದ ಸುರೇಶ್ ಅವರು, ಜೀವನದುದ್ದಕ್ಕೂ ಎಲ್ಲರೂ ಕಷ್ಟಪಡೋದು ಒಂದು ಹೊತ್ತಿನ ಊಟ ಹಾಗೂ ಬಟ್ಟೆಗಾಗಿ. ಇಲ್ಲಿರುವಂತಹ ಎಲ್ಲ ವೃದ್ಧೆ ತಾಯಂದಿರು ತಾಯಿಗೆ ಸಮಾನ. ಕೆಲವರು ಸರ್ಕಾರಿ ನೌಕರರಾಗಿದ್ದರೂ ಕೂಡ ತಂದೆ ತಾಯಿಯರನ್ನ ಅನಾಥಾಶ್ರಮಕ್ಕೆ ತಂದು ಬಿಡ್ತಾರೆ. ತಂದೆ ತಾಯಿಯನ್ನ ಸಾಕೋದು ನಮ್ಮ ಪುಣ್ಯದ ಕೆಲಸ. ಕರುಣಾಭವನ ಆಶ್ರಮದಲ್ಲಿ ಎರಡನೇ ಬಾರಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ತಿದ್ದೇನೆ. ನಾನು ಬದುಕಿರೋವರೆಗೂ ನನ್ನ ಜನ್ಮದಿನವನ್ನು ಇದೇ ಆಶ್ರಮದಲ್ಲಿ ಆಚರಣೆ ಮಾಡ್ತಾ ಇಲ್ಲಿರುವ ನನ್ನ ತಂದೆ ತಾಯಂದಿರಿಗೆ ಆಶ್ರಮಕ್ಕೆ ನನ್ನ ಕೈಲಾದ ಸಹಕಾರ ನೀಡ್ತೇನೆ ಅಂತ ಹೇಳಿದ್ರು. ಈ ವೇಳೆಯಲ್ಲಿ ನಿಂಪು ಸುರೇಶ್ ರವರು ಸ್ನೇಹಿತರು, ಹಿತೈಷಿಗಳು ಆಶ್ರಮಕ್ಕೆ ಜೊತೆಯಲ್ಲೇ ಆಗಮಿಸಿ ಶಾಲು ಹೊದಿಸಿ ಶುಭಾಶಯ ತಿಳಿಸಿದರು. ವರದಿ ನಾಗೇಂದ್ರ ಪ್ರಸಾದ್.
ವೃದ್ಧಾಶ್ರಮದಲ್ಲಿ ಆಚರಣೆ ಮಾಡ್ಕೊತಿದ್ದೀರಾ, ನಿಮ್ಮ ಮನಸ್ಸಿಗೆ ಇಲ್ಲೇ ಮಾಡ್ಕೋಬೇಕು ಅಂತ ಯಾಕೆ ಅನ್ನಿಸ್ತು?
ಹಾಂ, ಈ ದಿನ ನನ್ನ ನಲವತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ಕೌದಳ್ಳಿ ಗ್ರಾಮದ ಕರುಣಾ ವೃದ್ಧಾಶ್ರಮದಲ್ಲಿ ಇವತ್ತು ನನ್ನ ತಾಯಿ ಸಮಾನರಾದ ಎಲ್ಲರಿಗೂ ಇವತ್ತೊಂದು ಊಟದ ವ್ಯವಸ್ಥೆ ಮಾಡಿದ್ದೀನಿ. ಯಾಕೆ ಅಂದರೆ ನಾವೇನೇ ಕಷ್ಟಪಡೋದು ಒಂದೊತ್ತು ಊಟಗೆ ಮತ್ತು ಬಟ್ಟೆಗೆ. ಇಲ್ಲಿಗೆಲ್ಲ ನನ್ನ ತಾಯಂದಿರು ಎಷ್ಟೋ ಜನ ಅವರ ನನಗೆ ತಿಳಿದ ಮಟ್ಟಿಗೆ ಅವರ ಮಕ್ಕಳುಗಳು ತಪ್ಸಿಯಲಾಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರುಗಳನ್ನ ಸಾಕಾಗದೆ ಇಂಥ ವೃದ್ಧಾಶ್ರಮಕ್ಕೆ ತಂದು ಬಿಟ್ಟುಬಿಡ್ತಾರೆ. ಯಾರೇ ಆಗಲಿ ಎತ್ತ ತಂದೆ ತಾಯಿನ ಅವ್ರನ್ನ ನೋಡ್ಕೊಳ್ಳೋದೇ ನಮ್ಮ ಪುಣ್ಯ. ನಾನು ತುಂಬ ಆಶ್ರಮಗಳು ನನ್ನ ಸಾಮಾಜಿಕ ಜಾಲತಾಣದಲ್ಲೆಲ್ಲ ನೋಡ್ತೀನಿ. ಆಮೇಲೆ ಮನುಷ್ಯರಾಗಿ ಹುಟ್ಟಿ ನಾವು ನಮ್ಮಲ್ಲಿ ಒಂದು ಮಾನವತೆ ಗುಣ ಬೆಳೆಸ್ಕೋಬೇಕು. ನಾವು ಅದು ಇದು ದುಂದು ವೆಚ್ಚ ಮಾಡೋದ್ರ ಬದಲು ಇಂಥ ಆಶ್ರಮಗಳಿಗೆ ನಮ್ಮ ಕೈಲಿ ಏನಾಗುತ್ತೆ, ವರ್ಷಕ್ಕೊಂದು ಹುಟ್ಟಿದ ದಿನ ನಮ್ಮ ಕೈಲಿ ಆದಷ್ಟು ಒಂದು ಭೋಜನ ಇಟ್ಕೊಂಡ್ರೆ ನಮಗೆಲ್ಲೋ ನಮ್ಮ ಆತ್ಮಕ್ಕೆ ಒಂದು ಸಂತೋಷ ಆಗುತ್ತೆ. ಈ ನಿಟ್ಟಿನಲ್ಲಿ ನಾನು ಪ್ರತಿ ವರ್ಷನೂ ಕಳೆದ ವರ್ಷದಿಂದನೂ ಈ ವೃದ್ಧಾಶ್ರಮಕ್ಕೆ ಒಂದು ನನ್ನ ಕೈಲಿ ಆದಷ್ಟು ಒಂದು ಊಟದ ವ್ಯವಸ್ಥೆ ಮಾಡ್ತೀನಿ. ಇನ್ನು ನನ್ನ ಜೀವಿತಾವಧಿ ಇರೋವರೆಗೂ ನನಗೆ ವೃದ್ಧಾಶ್ರಮಕ್ಕೆ ನನ್ನ ಹುಟ್ಟುಹಬ್ಬದ ದಿನ ಪ್ರತಿ ವರ್ಷ ಇಲ್ಲಿಗೆ ನಾನು.
ನಿಮಿಷ ಲೈಟು ಇದು ಮಾಡ್ತಾರೆ.
ನೀವು.